ಇಷ್ಟು ದಿನ ಬರೀ ಗೃಹಲಕ್ಷ್ಮಿ ಅನ್ನಭಾಗ್ಯ ವಿಡಿಯೋಸ್ನೇ ನೋಡ್ತಾ ಇದ್ದೀರಾ, gruhajoythi ಬಗ್ಗೆ ಏನಾದರೂ ಅಪ್ಡೇಟ್ಸ್ಗಳನ್ನ ನೋಡಿಲ್ಲ ಅಂತ ಹೇಳಿದ್ರೆ ಇವಾಗ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಬಾಡಿಗೆ ಮನೆಯಲ್ಲಿ ಯಾರಾದರೂ ವಾಸ ಮಾಡ್ತಿದ್ರೆ ಇಂಥವ್ರಿಗೆ ವೆರಿ ಇಂಪಾರ್ಟೆಂಟು ಗೃಹ ಜ್ಯೋತಿಯ ಪ್ರಯೋಜನಗಳನ್ನ ನೀವು ತಗೋತಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಬೇಕು, ಯಾಕಂದರೆ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿನ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡಿದರೆ ಕೊನೆವರೆಗೂ ನೋಡಿ. ಹೌದು, ಗೃಹ ಜ್ಯೋತಿ ಯೋಜನೆಯಿಂದ ತುಂಬ ಜನ ಅಂದರೆ ಕೋಟ್ಯಾಂತರ ಜನ ಫಲಾನುಭವಿಗಳು ಕರ್ನಾಟಕದಲ್ಲಿ ಇವತ್ತು ಉಚಿತ ಕರೆಂಟ್ಗಳನ್ನ ತಗೊತಾ ಇದ್ದೀವಿ. ಝೀರೋ ಬಿಲ್ ಕೂಡ ಬರ್ತಾ ಇರುವಂಥದ್ದು. ಇದರಿಂದ ನಮಗೆ ಎಲೆಕ್ಟ್ರಿಸಿಟಿಯ ಕಮಿಟ್ಮೆಂಟ್ ಕೂಡ ತಿಂಗಳ ತಿಂಗಳ ಕಮ್ಮಿ ಆಗಿರುವಂಥದ್ದು. ಇನ್ನೂರ ಯೂನಿಟ್ ಒಳಗಡೆ ಯಾರಿಗೆಲ್ಲ ಬರ್ತಿತ್ತು ಅಂಥವ್ರಿಗೆ ಫ್ರೀ ಎಲೆಕ್ಟ್ರಿಸಿಟಿ ಇದರಿಂದ ತುಂಬ ತುಂಬ ಜನಕ್ಕೆ ಪ್ರಯೋಜನಕಾರಿ ಆಗಿರುವಂಥದ್ದು. ಹೌದು, ಈಗ ಈ ಗೃಹ ಜ್ಯೋತಿಯಲ್ಲಿ ಈಗ ಮತ್ತೊಂದು ಅಪ್ಡೇಟ್ ಬಂದಿರುವಂಥದ್ದು. ಸ್ಪೆಷಲಿ ಬಾಡಿಗೆ ಮನೆಯಲ್ಲಿ ಇದ್ದವರಿಗೆ ಈ ಒಂದು ಅಪ್ಡೇಟು ಸರ್ಕಾರದಿಂದ ಬಂದಿರುವಂಥದ್ದು. ಏನು ಅಂತ ಹೇಳಿದ್ರೆ, ಇವಾಗ ನೀವು ಒಂದು ಬಾಡಿಗೆ ಮನೆಯಲ್ಲಿ ಇರ್ತೀರ, ಮತ್ತು ಆ ಮನೆನ ಖಾಲಿ ಮಾಡಿಕೊಂಡು ಮತ್ತೊಂದು ಬಾಡಿಗೆ ಮನೆಗೆ ಹೋಗ್ತೀರಾ. ಆದರೆ ಸಮಸ್ಯೆ, ಆ ಮನೇಲಿದ್ದಾಗ ನಿಮಗೆ ಗೃಹ ಜ್ಯೋತಿ ಹಣ ಬರ್ತಾ ಇರ ಬ ಅಂದರೆ ಝೀರೋ ಬಿಲ್ ಬರ್ತಾ ಇರುತ್ತೆ, ನಿಮಗೆ ಬಿಲ್ ಬರಲ್ಲ. ಇವಾಗ ಹೊಸ ಮನೆಗೆ ಹೋದಾಗ ಅಲ್ಲೂ ಕೂಡ ನಿಮಗೆ ಝೀರೋ ಬಿಲ್ಲು ಕಂಟಿನ್ಯೂ ಆಗಬೇಕು, ಕರೆಕ್ಟ್ ಅಲ್ವಾ? ಅದಕ್ಕೆ ನಾವು ಹೊಸದಾಗಿ ಹೋಗಿ ಅಪ್ಲಿಕೇಶನ್ನ ಹಾಕಬೇಕಾ? ಇವಾಗಲೂ ಕೂಡ ಅಪ್ಲಿಕೇಶನ್ ಓಪನ್ ಇದೆಯಾ, ಎನಿ ಟೈಮ್ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು ಅಂತ ಕೇಳುವ ಪ್ರಶ್ನೆಗೆ ಈಗ ಉತ್ತರ ಕೊಡ್ತೀನಿ. ಹೊಸದಾಗಿ ಅಪ್ಲಿಕೇಶನ್ ಹಾಕಲಿಕ್ಕೆ ಇವಾಗ ಸಾಧ್ಯ ಇಲ್ಲ. gruhajoythi yojane ಏನಿತ್ತು ಅದು ಫಿನಿಶ್ ಆಗಿದೆ. ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಫಲಾನುಭವಿಗಳು ಇವತ್ತು ಅದನ್ನು ತಗೊತಾ ಇರೋದು, ಸ್ವೀಕಾರ ಮಾಡ್ಕೊತಾ ಇದ್ದೀವಿ ಝೀರೋ ಬಿಲ್ಲ. ಆದರೆ ಬಾಡಿಗೆ ಮನೆಯಿಂದ ಬಾ ಮತ್ತೊಂದು ಬಾಡಿಗೆ ಮನೆಗೆ ನೀವು ಶಿಫ್ಟ್ ಆದಮೇಲೆ ನೀವು ಯಾವ ಥರ ಅದನ್ನು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತೀನಿ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಡಿ ಲಿಂಕ್ ಅಂತ ಒಂದು ಆಪ್ಷನ್ ಇದೆ. ಈ ಲಿಂಕ್ನಲ್ಲಿ ನೀವು ನಿಮ್ಮ ಅಡ್ರೆಸ್ ಬದಲಾವಣೆನ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ಎಲ್ಲಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಸೇವಾ ಸಿಂಧು ವೆಬ್ಸೈಟಿಗೆ ಹೋಗಬೇಕಾಗತ್ತೆ. ನೀವು ವೆಬ್ಸೈಟಿಗೆ ಹೋಗ್ಬಿಟ್ಟು ನೀವಲ್ಲಿ ನಾವು ನೋಂದಾಯಿಸ್ಕೊಂಡಿರ್ತೀವಲ್ವ, ನಮ್ಮ ಬಿಲ್ ನಂಬರ್ನ ಹಾಕಿ ಸೇವಾ ಸಿಂಧುಲಿ ಹೋಗಿ ಅಲ್ಲಿ ಗೃಹ ಜ್ಯೋತಿ ಅಂತ ಏನು ತೋರಿಸುತ್ತೆ ಅಲ್ಲಿಗೆ ಹೋಗಿ ನಮ್ಮ ಆಧಾರ್ ಕಾರ್ಡ್ನ ಹಾಕಿ ಲಾಗಿನ್ ಆಗ್ತೀವಿ. ಒ ಟಿ ಪಿ ಬಂದು ಲಾಗಿನ್ ಆಗುತ್ತೆ. ಅಲ್ಲಿ ನಮಗೆ ಕೊನೆಯ ಹಂತದಲ್ಲಿ ಒಂದು ಡಿ ಲಿಂಕ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಆರ್ ಆರ್ ನಂಬರ್ನ ಚೇಂಜ್ ಮಾಡಬೇಕು. ಆರ್ ಆರ್ ನಂಬರ್ ಎಲ್ಲಿರುತ್ತೆ ಅಂತ ಹೇಳಿದ್ರೆ ನಿಮ್ಮ ಲೈಟ್ ಬಿಲ್ ಮೇಲ್ಗಡೆ ಆರ್ ಆರ್ ನಂಬರ್ ಅಂತ ಮೆನ್ಷನ್ ಆಗಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಹೋಗಿ ಆರ್ ಆರ್ ನಂಬರ್ನ ಚೇಂಜ್ ಮಾಡ್ಕೋಬೇಕು. If in case ಆನ್ಲೈನಲ್ಲಿ ನಮಗೆ ಮಾಡೋಕ್ಕೆ ಗೊತ್ತಾಗೋದಿಲ್ಲ ಮೇಡಮ್ ಅಂದರೆ ದಯವಿಟ್ಟು ನಿಯರೆಸ್ಟ್ ಬೆಂಗಳೂರು ಸೇವಾ ಕೇಂದ್ರಗಳಿಗೆ ಹೋಗಿ ಡಿಲಿಂಕ್ ಮಾಡಿಕೊಡಿ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಉಚಿತವಾಗಿ ಮಾಡಿಕೊಡ್ತಾರೆ, ಯಾವುದೇ ರೀತಿ ಫೀಸ್ನ ತಗೊಳ್ಳೋದಿಲ್ಲ. ಡಿಲಿಂಕ್ನ ಮಾಡಿ ಅಂದರೆ ಹಳೆ ಡೇಟಾನ ಡಿಲೀಟ್ ಮಾಡಿ ಇವಾಗ ಹೊಸ ಮನೆಗೆ ಹೋಗಿರ್ತೀರಲ್ಲ, ಅದರಲ್ಲಿ ಮೀಟರ್ ಬಿಲ್ ಏನಿರುತ್ತೆ ಅದನ್ನು ಹೊಸ ಲಿಂಕ್ಗೆ ನಿಮಗೆ ಲಿಂಕ್ ಮಾಡಿ ಕೊಡ್ತಾರೆ. ಇದನ್ನು ಡಿಲಿಂಕ್ ಅಂತ ಹೇಳಿ ಕರೀತಾರೆ. ಹಳೆ ನಂಬರ್ ಹೋಗಿ ಹೊಸ ನಂಬರ್ ಬರುತ್ತೆ. ನಿಮ್ಮದು ಇವಾಗ ಝೀರೋ ಬಿಲ್ ಏನು ಬರ್ತಿದ್ದೋ ಅದು ಇದರಿಂದ ಕಂಟಿನ್ಯೂ ಆಗುತ್ತೆ.
ಈ ರೀತಿ ನೀವು ಹೊಸ ಬಾಡಿಗೆ ಮನೆಗೆ ಹೋದಾಗ ಈ ರೀತಿ ಚೇಂಜಸ್ನ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ gruhajoythi continue ಆಗಲ್ಲ. ಅದರಲ್ಲೂ ನೀವು ಮುಂದೆ ಬಳಕೆ ಮಾಡಬೇಕಾದ್ರೆ ಇನ್ನೂರು ಯೂನಿಟ್ ಒಳಗಿದ್ರೆ ಮಾತ್ರ ನಿಮಗೆ ಉಚಿತ ಬರೋದು. ಈ ಮನೆಗೆ ಹೋದ್ಮೇಲೆ ಜಾಸ್ತಿ ಕರೆಂಟ್ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಬರೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಒಂದು ಕ್ವಿಕ್ ಅಪ್ಡೇಟು ಹೆಲ್ಪ್ ಆಗಿದೆ ಅಂತ ಭಾವಿಸಿದ್ರೆ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆಯೇ ಬಾಡಿಗೆ ಮನೆಯಿಂದ ಬಾಡಿಗೆ ಮನೆಗೆ ಶಿಫ್ಟ್ ಆಗಿರೋರಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿರುವಂಥ ಹೆಲ್ಪ್ಫುಲ್ ವಿಡಿಯೋಸು ಈ ಚಾನಲಲ್ಲಿ ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಕೊಡ್ತಾ ಹೋಗ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.